ಸಂಪಿಗೆ ಹೂ ಪರಿಮಳದ ಘಮಘಮ ಒಂದು ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್. ಸುಗಂಧದ ಹೂ ಎಂದ ಕೂಡಲೇ ತಟ್ಟನೆ ನೆನಪಾಗುವುದು ಸಂಪಿಗೆ ಅಥವಾ ಈ ಚಂಪಕ ಹೂವು. ಈ ಚಂಪಕ ಹೂವಿನ ಕುರಿತಾದ ಒಂದು ನನ್ನ ಕಿರುಕವನ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿದ್ದೇನೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನ ಕನ್ನಡ ಕವನಗಳ ಕಂಪನ್ನು ಹೆಚ್ಚಿಸಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಸಂಪಿಗೆ ಸುವಾಸನೆಗಳ ಘಮಘಮಿತ. ಸಂಪಿಗೆ ಸುವಾಸನೆಗಳ ಘಮಘಮಿತ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸಂಪಿಗೆ ಸುವಾಸನೆಗಳ ಘಮಘಮಿತ. ಎಲ್ಲಿಂದ ಬರುತ್ತಿರುವುದು ಹಿತವಾದ ಪರಿಮಳವು, ಎಲ್ಲಿಂದ ಬರುತ್ತಿರುವುದು ಹಿತವಾದ ಪರಿಮಳವು, ಮೂಗಿಗೆ ಬಡಿದು ಬಡಿದು ದೇಹಕ್ಕೆ ಉಲ್ಲಾಸವ ತರುತ್ತಿಹುದು. ಎಲ್ಲಿಂದ ಬರುತ್ತಿರುವುದು ಹಿತವಾದ ಪರಿಮಳವು, ಮೂಗಿಗೆ ಬಡಿದು ಬಡಿದು ದೇಹಕ್ಕೆ ಉಲ್ಲಾಸವ ತರುತ್ತಿಹುದು. ಮುದುಡಿರುವ ಮನಗಳು ಮೊಗ್ಗಾಗಿ ಅರಳಲಿವೆ, ಮುದುಡಿರುವ ಮನಗಳು ಮೊಗ್ಗಾಗಿ ಅರಳಲಿವೆ, ಸಂಪಿಗೆಯ ಸೌಂದರ್ಯ ಜಗವೆಲ್ಲ ಸಾರಲಿವೆ. ಮುದುಡಿರುವ ಮನಗಳು ಮೊಗ್ಗಾಗಿ ಅರಳಲಿವೆ, ಸಂಪಿಗೆಯ ಸೌಂದರ್ಯ ಜಗವೆಲ್ಲ ಸಾರಲಿದೆ. ಪರಿಮಳಕ್ಕೆ ಮತ್ತೊಂದು ಹೆಸರು ಈ ಸಂಪಿಗೆ, ಪರಿಮಳಕ್ಕೆ ಮತ್ತೊಂದು ಹೆಸರು ಈ ಸಂಪಿಗೆ. ಇದರ ಸುಂದರ ಪರಿಮಳ ಅನುಭವಿಸುವ ನಾಸಿಕಗಳೇ ಧನ್ಯವೇ. ಪರಿಮಳಕ್ಕೆ ಮತ್ತೊಂದು ಹೆಸರು ಈ ಸಂಪಿಗೆ, ಇದರ ಸುಂದರ ಪರಿಮಳವ ಅನುಭವಿಸುವ ಈ ನಾಸಿಕಗಳೇ ಧನ್ಯವೇ. ಯಾರು ಅರಿಯರು ಹೇಳು ನಿನ್ನ ಹೂವಿನ ಕಾಂತಿಯ, ಯಾರು ಅರಿಯರು ಹೇಳು ನಿನ್ನ ಈ ಹೂವಿನ ಕಾಂತಿಯ, ನಿನ್ನ ಸುಗಂಧವನ್ನು ಕಂಡ ಮನಸ್ಸು ಅರಿಯುವುದು ಏನೋ ನೆಮ್ಮದಿಯ. ಯಾರು ಅರಿಯರು ಹೇಳು ನಿನ್ನ ಹೂವಿನ ಕಾಂತಿಯ, ನಿನ್ನ ಸುಗಂಧವನ್ನು ಕಂಡ ಮನಸ್ಸು ಅರಿಯುವುದು ಏನೋ ನೆಮ್ಮದಿಯ. ದೇವ ದೇವತೆಗಳ ಸಿರಿಮುಡಿಗಳಲ್ಲಿ ಪರಿಮಳವಾಗಿ ಮೆರೆಯುವೆ, ದೇವ ದೇವತೆಗಳ ಸಿರಿಮುಡಿಗಳಲ್ಲಿ ಪರಿಮಳವಾಗಿ ಮೆರೆಯುವೆ. ಎಲ್ಲ ಮನುಜರ ದೇವರ ಹರಕೆಗಳಲ್ಲಿ ಪೂಜೆಗಳಲ್ಲಿ ಎನ್ನುವರು ಸಂಪಿಗೆಯ ಹೂವ ಕೊಡುವೆ. ದೇವ ದೇವತೆಯರ ಸಿರಿಮುಡಿಗಳಲ್ಲಿ ಪರಿಮಳವಾಗಿ ಮೆರೆಯುವೆ, ಎಲ್ಲ ಮನುಜರ ಹರಕೆ ಪೂಜೆಗಳಲ್ಲಿ ಎನ್ನುವರು ಸಂಪಿಗೆಯ ಹೂವ ಕೊಡುವೆ. ಸಂಪಿಗೆಯು ಸಿರಿಮುಡಿಗೇರಿದ ಆ ದೇವರ ಮೊಗದ ಮೊಗದ ಕಳೆಯನ್ನೊಮ್ಮೆ ನೋಡಬೇಕು, ಸಂಪಿಗೆಯು ಸಿರಿಮುಡಿಗೇರಿದ ಆ ದೇವರ ಮೊಗದ ಕಳೆಯನ್ನೊಮ್ಮೆ ನೋಡಬೇಕು. ಸಂಪಿಗೆಯ ಇಂಪಾದ ಘಮಘಮಕ್ಕೆ ಬಂದ ಭಕ್ತರೆಲ್ಲ ಶರಣು ಎನ್ನಬೇಕು. ಸಂಪಿಗೆಯ ಇಂಪಾದ ಘಮಘಮಕ್ಕೆ ಬಂದ ಭಕ್ತರೆಲ್ಲ ಶರಣು ಎನ್ನಬೇಕು.
ಹೆಂಗಳೆಯರ ಕೇಶರಾಶಿಗಳಲ್ಲಿ ಮುಕುಟದ ಮಣಿಯಂತೆ ಮೆರವೆ. ಹೆಂಗಳೆಯರ ಕೇಶರಾಶಿಗಳಲ್ಲಿ ಮುಕುಟದ ಮಣಿಯಂತೆ ಮೆರವೆ. ನಿನ್ನ ಸುವಾಸನೆಯಿಂದ ಮನೆ ಮನೆಗಳಲ್ಲಿ ಸಂಸಾರಗಳಲ್ಲಿ ಎಲ್ಲ ಹೃದಯ ಪ್ರಫುಲ್ಲತಗೊಳಿಸುವೆ. ನಿನ್ನ ಸುವಾಸನೆಯಿಂದ ಮನೆ ಮನೆಗಳಲ್ಲಿ ಸಂಸಾರದಲ್ಲಿ ಎಲ್ಲ ಹೃದಯ ಪ್ರಫುಲ್ಲತಗೊಳಿಸುವೆ. ಮದುವೆಗಳಲ್ಲಿ ಹಾರವಾಗಿ ಮಂಟಪಗಳಲ್ಲಿ ಶೋಭೆಯಾಗಿ, ಮದುವೆಗಳಲ್ಲಿ ಹಾರವಾಗಿ ಮಂಟಪಗಳಲ್ಲಿ ಶೋಭೆಯಾಗಿ, ಮದುವೆ ಮುಗಿದ ನಂತರ ವಧುವರರ ಶಯನ ಶೃಂಗಾರಕ್ಕಾಗಿ. ಮದುವೆಗಳಲ್ಲಿ ಹಾರವಾಗಿ ಮಂಟಪಗಳಲ್ಲಿ ಶೋಭೆಯಾಗಿ, ಮದುವೆ ಮುಗಿದ ನಂತರ ವಧುವರರ ಶಯನ ಶಯನ ಶೃಂಗಾರಕ್ಕಾಗಿ. ಯಾವ ರೂಪದಲ್ಲಿ ನೋಡಿದರೂ ನಿನ್ನದೇ ಪರಿಮಳವೇ, ಯಾವ ರೂಪದಲ್ಲಿ ನೋಡಿದರೂ ನಿನ್ನದೇ ಪರಿಮಳವೇ. ಹಳದಿ, ಬಿಳಿ, ಹಸಿರು, ಕೆಂಪು ಬಣ್ಣದ ಹೂವರಳಿ ಪ್ರಕಾಶಿಸುವೆ. ಯಾವ ರೂಪದಲ್ಲಿ ನೋಡಿದರೂ ನಿನ್ನದೇ ಪರಿಮಳವೇ. ಹಳದಿ, ಬಿಳಿ, ಹಸಿರು, ಕೆಂಪು ಬಣ್ಣದ ಹೂವರಳಿ ಪ್ರಕಾಶಿಸುವೆ. ವಿಶ್ವದ ದುಬಾರಿ ಸುಗಂಧ ದ್ರವ್ಯವಾಗಿ ನೀ ಬಳಕೆಯಾಗುವೆ. ವಿಶ್ವದ ದುಬಾರಿ ಸುಗಂಧ ದ್ರವ್ಯವಾಗಿ ನೀ ಬಳಕೆಯಾಗುವೆ. ಸಸ್ಯ ಸಾರವಾಗಿ ಔಷಧಿಯ ಗುಣವನ್ನು ನೀ ಹೊಂದಿರುವೆ. ವಿಶ್ವದ ದುಬಾರಿ ಸುಗಂಧ ದ್ರವ್ಯವಾಗಿ ನೀ ಬಳಕೆಯಾಗುವೆ. ಸಸ್ಯ ಸಾರವಾಗಿ ಔಷಧಿಯ ಗುಣವನ್ನು ನೀ ಹೊಂದಿರುವೆ. ನಿನ್ನ ಪರಿಮಳದ ಅಂದಕ್ಕೆ ಮರುಳಾಗದವರ್ಯಾರು? ನಿನ್ನ ಪರಿಮಳದ ಅಂದಕ್ಕೆ ಮರುಳಾಗದವರ್ಯಾರು? ಚಿಟ್ಟೆ ಗುಬ್ಬಚ್ಚೆಗಳು ನಿನ್ನ ಪರಿಮಳವ ಹೀರಿ ಹಾರಿ, ಚಿಟ್ಟೆ ಗುಬ್ಬಚ್ಚೆಗಳು ನಿನ್ನ ಪರಿಮಳವ ಹೀರಿ ಹಾರಿ. ಚಂಪಕ ಎಂದು ಕರೆಯುವರು ನಿನ್ನ ಮುದ್ದಿನಲಿ, ಚಂಪಕ ಎಂದು ಕರೆಯುವರು ನಿನ್ನ ಮುದ್ದಿನಲಿ. ನೆಟ್ಟಲ್ಲಿ ಮರವಾಗಿ ಗಟ್ಟಿಯಾಗಿ ಬೆಚ್ಚಗಿನ ಸುಗಂಧ ಸೂಸುತ್ತಲಿ, ನೆಟ್ಟಲ್ಲಿ ಮರವಾಗಿ ಗಟ್ಟಿಯಾಗಿ ಬೆಚ್ಚಗಿನ ಸುಗಂಧವ ಸೂಸುತ್ತಲಿ. ಸಂಪಿಗೆಯ ನೆಟ್ಟರೆ ಅದೃಷ್ಟವೆನ್ನುವುದು ವಾಸ್ತು, ಸಂಪಿಗೆಯ ನೆಟ್ಟರೆ ಅದೃಷ್ಟವೆನ್ನುವುದು ವಾಸ್ತು. ಆದರೆ ಇದು ಬೆಳೆಸಬೇಕಾದರೆ ಆರೈಕೆ ಮಾಡಿಯೇ ಸುಸ್ತು, ಆದರೆ ಇದು ಬೆಳೆಸಬೇಕಾದರೆ ಆರೈಕೆ ಮಾಡಿಯೇ ಸುಸ್ತು. ಕಾಡಿನಲ್ಲೂ ಬೆಳೆಯುವ ನಾಡಿನಲ್ಲೂ ಅರಳಿರುವ ಪುಷ್ಪಗಳ ರಾಣಿ ಇದು, ಕಾಡಿನಲ್ಲೂ ಬೆಳೆಯುವ ನಾಡಿನಲ್ಲೂ ಅರಳಿರುವ ಪುಷ್ಪಗಳ ರಾಣಿ ಇದು. ಸಂಪಿಗೆಯ ಅರಳಿರುವ ಘಮಘಮದ ನಾನಾ ಪ್ರಭೇದಗಳಿಹುದು, ಸಂಪಿಗೆಯಲ್ಲೂ ಅರಳಿರುವ ಘಮಘಮದ ನಾನಾ ಪ್ರಭೇದಗಳಿಹುದು. ಚೆಲುವೆಯ ಸುಂದರ ಮೂಗಿಗೆ ಎನ್ನುವರು ಸಂಪಿಗೆಯ ಮೂಗಿನವಳೇ ಎನ್ನುವುದು ನೆನಪಿದೆಯಾ? ಸಂ ಚೆಲುವೆಯ ಸುಂದರ ಮೂಗಿಗೆ ಎನ್ನುವರು ಸಂಪಿಗೆಯ ಮೂಗಿನ ಮೂಗಿನವಳೇ ಎನ್ನುವುದು ನೆನಪಿದೆಯಾ? ಸಂಪಿಗೆ ಚಂಪಕ ನಿನ್ನ ಚೆಲುವಾದ ಚೆಲುವಿನ ಪರಿಮಳಕ್ಕೆ ಎನಿತಾದರೂ ಸಾಟಿಯುವುದೇ? ಚೆಲುವಿನ ಸುಂದರ ಮೂಗಿಗೆ ಎನ್ನುವರು ಸಂಪಿಗೆಯ ಮೂಗಿನವಳೇ ಎನ್ನುವುದು ನೆನಪಿದೆಯಾ? ಸಂಪಿಗೆ ಚಂಪಕ ನಿನ್ನ ಚೆಲುವಾದ ಚೆಲುವಿಗೆ ಚೆಲುವಿನ ಪರಿಮಳಕ್ಕೆ ಎನಿತಾದರೂ ಸಾಟಿ ಇಹುದೇ? ಸಂಪಿಗೆ ಪರಿಮಳದ ಘಮಘಮಿತ. ಈ ನನ್ನ ಕವನ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ ನಮಸ್ಕಾರ, ವಂದನೆಗಳು.